ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಯುರೋಪ್ನ ಉತ್ತರದಲ್ಲಿ ನಿಸರ್ಗದ ಆಲಿಂಗನದಲ್ಲಿರುವ ಒಂದು ದೇಶ. ಅದರ ಹೆಸರು ಫಿನ್ಲ್ಯಾಂಡ್. ಇದು ಕೇವಲ ನೀಲಿ ಸರೋವರಗಳು ಮತ್ತು ಚಳಿಯ ದೇಶ ಅಲ್ಲ. ಇಲ್ಲಿರುವ ವಿಷಯಗಳು ನಿಮ್ಮನ್ನು ದಂಗುಬಡಿಸಬಹುದು. ವಿಶ್ವದ ಅತ್ಯಂತ ಸಂತೋಷದ ದೇಶದ ರಹಸ್ಯವೇನು? ಇಲ್ಲಿನ ಶಾಲೆಗಳಲ್ಲಿ ಪರೀಕ್ಷೆಗಳೇ ಇಲ್ಲವಾ? ಇಂದು ಇಂತಹದೇ ಹಲವು ಅದ್ಭುತಗಳನ್ನು ನಾವು ತಿಳಿದುಕೊಳ್ಳೋಣ. ಫಿನ್ಲ್ಯಾಂಡ್ ಇದನ್ನು ಸುವೋಮಿ ಎಂದು ಕರೆಯುತ್ತಾರೆ. ನಾರ್ಡಿಕ್ ದೇಶಗಳಲ್ಲಿ ಇದು ಸಹ ಒಂದು. ರಷ್ಯಾ, ಸ್ವೀಡನ್ ಮತ್ತು ನಾರ್ವೆ ಇರುವ ಈ ದೇಶದ ಜನಸಂಖ್ಯೆ ಸುಮಾರು 55 ಲಕ್ಷ ಮಾತ್ರ. ಆದರೆ ಇದು ಜಗತ್ತಿನ ಮುಂಚೂಣಿಯ ದೇಶಗಳಲ್ಲಿ ಒಂದಾಗಿದೆ. ಶಿಕ್ಷಣ, ತಂತ್ರಜ್ಞಾನ, ಸ್ವಚ್ಛತೆ ಮತ್ತು ಸಂತೋಷದಲ್ಲಿ ಇದು ಮುಂಚೂಣಿಯಲ್ಲಿದೆ. ಇದಕ್ಕೆ ಕಾರಣಗಳೇನೆಂದು ನಾವು ಈ ದಿನ ಈ ವಿಡಿಯೋದಲ್ಲಿ ಕಂಡುಕೊಳ್ಳೋಣ. ಫ್ಯಾಕ್ಟ್ ನಂಬರ್ 1, ವಿಶ್ವದ ಅತ್ಯಂತ ಸಂತೋಷದ ದೇಶ ಫಿನ್ಲ್ಯಾಂಡ್ ವಿಶ್ವದ ಸಂತೋಷದ ವರದಿಯಲ್ಲಿ ಸತತವಾಗಿ ಅಗ್ರಸ್ಥಾನದಲ್ಲಿದೆ. ಹಣ, ಐಷಾರಾಮಿ ಮಾತ್ರ ಸಂತೋಷಕ್ಕೆ ಕಾರಣವಲ್ಲ. ಇಲ್ಲಿ ಸೈಸ್ ಎನ್ನುವ ಸರಳತೆ, ನಿಸರ್ಗದ ಸಾನ್ನಿಧ್ಯ, ಸರ್ಕಾರದ ವಿಶ್ವಾಸಾರ್ಹ ಸೇವೆಗಳು ಮತ್ತು ಜನರ ನಡುವಿನ ಗಾಢವಾದ ವಿಶ್ವಾಸ ಇವೆಲ್ಲ ಸಂತೋಷದ ರಹಸ್ಯ. ಫ್ಯಾಕ್ಟ್ ನಂಬರ್ 2, ಶಾಲೆಗಳಲ್ಲಿ ಪರೀಕ್ಷೆಗಳೇ ಇಲ್ಲ. ಇದು ನಿಜವಾಗಿಯೂ ದಂಗುಬಡಿಸುವ ವಿಷಯ. ಫಿನ್ಲ್ಯಾಂಡ್ನಲ್ಲಿ ಸಣ್ಣ ಮಕ್ಕಳಿಗೆ ಔಪಚಾರಿಕ ಪರೀಕ್ಷೆಗಳೇ ಇಲ್ಲ. ಜಗತ್ತಿನ ಅತ್ಯುತ್ತಮ ಶಿಕ್ಷಣ ವ್ಯವಸ್ಥೆಗಳಲ್ಲಿ ಒಂದಾಗಿರಲು ಇದೇ ರಹಸ್ಯ. ಇಲ್ಲಿ ಶಿಕ್ಷಕರು ಹೆಚ್ಚು ಉನ್ನತ ಶಿಕ್ಷಣ ಪಡೆದಿರಬೇಕು. ಕಲಿಕೆ ಮೌಲ್ಯಮಾಪನಕ್ಕಿಂತ ಹೆಚ್ಚು ಮುಖ್ಯ. ಸೃಜನಶೀಲತೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳ ಮೇಲೆ ಇಲ್ಲಿ ಒತ್ತು ನೀಡಲಾಗುತ್ತದೆ. ಫ್ಯಾಕ್ಟ್ ನಂಬರ್ 3, ಎರಿಕೋನೆನ್ ಒಕ್ವೆಟ್, ಎಲ್ಲರಿಗೂ ಸಹ ಹಕ್ಕು. ಫಿನ್ಲ್ಯಾಂಡ್ನಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಅದ್ಭುತ ಹಕ್ಕು ಇದೆ. ಅದುವೇ ಎರಿಕೋನೆನ್ ಒಕ್ವೆಟ್. ಇದರ ಅರ್ಥ ನೀವು ಯಾರ ಖಾಸಗಿ ಜಮೀನಾದರೂ ಅಲ್ಲಿ ನಿಸರ್ಗವನ್ನು ಆಸ್ವಾದಿಸಬಹುದು, ಹಣ್ಣು ಬೇರುಗಳನ್ನು ಸಹ ಸಂಗ್ರಹಿಸಬಹುದು ಮತ್ತು ಕ್ಯಾಂಪ್ ಮಾಡಬಹುದು. ಆದರೆ ಒಂದು ಷರತ್ತು, ನೀವು ನಿಸರ್ಗಕ್ಕೆ ಅಥವಾ ಯಾರ ಸ್ವತ್ತಿಗೂ ಹಾನಿ ಮಾಡಬಾರದು. ವಿಶ್ವಾಸ ಮತ್ತು ಸ್ವಾತಂತ್ರ್ಯದ ಅದ್ಭುತ ಸಮತೋಲನ ಇಲ್ಲಿದೆ. ಫ್ಯಾಕ್ಟ್ ನಂಬರ್ 4, ಸೋಮಾ ರಾಷ್ಟ್ರೀಯ ವಿಶ್ರಾಂತಿ ಕೇಂದ್ರ. ಫಿನ್ಲ್ಯಾಂಡ್ನಲ್ಲಿ ಸೋಮಾ ಕೇವಲ ಸ್ಟೀಮ್ ಬಾತ್ರೂಮ್ ಅಲ್ಲ, ಅದು ಒಂದು ಸಂಸ್ಕೃತಿ. 30 ಲಕ್ಷ ಜನರ ದೇಶದಲ್ಲಿ ಸುಮಾರು 30 ಲಕ್ಷ ಸೋಮಾಗಳಿವೆ. ಇದು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯುವ, ಸ್ವಚ್ಛತೆ ಮತ್ತು ಮಾನಸಿಕ ವಿಶ್ರಾಂತಿ ಪಡೆಯುವ ಸ್ಥಳ. ಬರ್ಚ್ ಕೊಂಬೆಗಳಿಂದ ಹೊಡೆದುಕೊಳ್ಳುವುದು ಮತ್ತು ಬರ್ಫ್ ನೀರಿನಲ್ಲಿ ಮುಳುಗಡೆ ಇವರ ಸಂಪ್ರದಾಯ.
ಫ್ಯಾಕ್ಟ್ ನಂಬರ್ 5, ಮೋಮಿನ್ ಮತ್ತು ಸ್ಯಾಂಟಾಕ್ಲಾಸ್ ನಿಜವಾದ ವಿಳಾಸ. ಮಕ್ಕಳಿಗೆ ಇದು ಒಂದು ಸ್ವರ್ಗ. ಪ್ರಸಿದ್ಧ ಮೋಮಿನ್ ಕಾರ್ಟೂನು ಪಾತ್ರಗಳ ಸೃಷ್ಟಿಕರ್ತ ಟೋವೋ ಜಾನ್ಸನ್ ಫಿನ್ಲ್ಯಾಂಡ್ ದೇಶದವರು ಮತ್ತು ಸ್ಯಾಂಟಾಕ್ಲಾಸ್ ನಿಜವಾದ ವಿಳಾಸವೂ ಇಲ್ಲೇ ಇದೆ. ಫಿನ್ಲ್ಯಾಂಡ್ನ ರೋವೋನಿಮಿ ನಗರದಲ್ಲಿ ಅವರ ಕಚೇರಿ ಇದೆ. ನೀವು ಅವರಿಗೆ ಕಾಗದ ಸಹ ಬರೆಯಬಹುದು ಮತ್ತು ಅವರ ಉತ್ತರವನ್ನು ಸಹ ನೀವು ಪಡೆಯಬಹುದು. ಫ್ಯಾಕ್ಟ್ ನಂಬರ್ 6, 1,87,888 ಸರೋವರಗಳ ದೇಶ. ಫಿನ್ಲ್ಯಾಂಡನ್ನು ಸಹಸ್ರ ಸರೋವರಗಳ ದೇಶ ಎಂದು ಸಹ ಕರೆಯುತ್ತಾರೆ. ಆದರೆ ಇದರ ನಿಜ ಸಂಖ್ಯೆ ಮನಸ್ಸನ್ನು ಅಚ್ಚರಿ ಸಹ ಗೊಳಿಸಬಹುದು. ಇಲ್ಲಿ 1,87,888 ಸರೋವರಗಳು ಇವೆ. ಪ್ರತಿ ಫಿನ್ನಿಶ್ ಕುಟುಂಬಕ್ಕೆ ಒಂದು ಮೊಕ್ಕಿ ಅಥವಾ ಗ್ರಾಮೀಣ ಕಾಟೇಜ್ ಇರುವುದು ಸಾಮಾನ್ಯ. ನಿಸರ್ಗವೇ ಇವರ ಮನೆ ಮತ್ತು ವಿಶ್ರಾಂತಿಯ ಸ್ಥಳ. ಫ್ಯಾಕ್ಟ್ ನಂಬರ್ 7, ಮದ್ಯಪಾನಕ್ಕಿಂತ ಕಾಫಿಯೇ ಹೆಚ್ಚು. ಇಟಾಲಿಯನ್ಸ್ ಅಥವಾ ಅಮೆರಿಕನ್ನರಲ್ಲ, ಫಿನ್ಲ್ಯಾಂಡ್ ದೇಶದ ಜನರು ವಿಶ್ವದಲ್ಲಿ ಪ್ರತಿ ವ್ಯಕ್ತಿಗೆ ಹೆಚ್ಚು ಕಾಫಿ ಕುಡಿಯುತ್ತಾರೆ. ಇಲ್ಲಿ ಕಹಿ ಟವೆ ಅಥವಾ ಕಾಫಿ ಬ್ರೇಕ್ ಎಂಬುದು ಒಂದು ಪವಿತ್ರ ಸಂಪ್ರದಾಯ. ಸ್ನೇಹಿತರು, ಸಹೋದ್ಯೋಗಿಗಳೊಂದಿಗೆ ಸಾಮಾಜಿಕ ಬಂಧವನ್ನು ಬಲಪಡಿಸುವ ಸಮಯ. ಫ್ಯಾಕ್ಟ್ ನಂಬರ್ 8, ವಿಚಿತ್ರ ವಿಶ್ವ ಚಾಂಪಿಯನ್ಶಿಪ್ಗಳು. ಫಿನ್ನಿಶ್ ಜನರು ಗಂಭೀರರೆಂದು ಭಾವಿಸಬೇಡಿ, ಇವರು ಹಾಸ್ಯಪ್ರಿಯರು. ಇಲ್ಲಿ ಪತ್ನಿಯನ್ನು ಹೊತ್ತು ಓಟ, ಮೊಬೈಲ್ ಫೋನನ್ನು ಎಸೆಯುವ ಸ್ಪರ್ಧೆ, ಗಾಳಿ ಗಿಟಾರ್ ಮತ್ತು ಸ್ವ್ಯಾಂಪ್ ಸಾಕರ್ ವಿಶ್ವ ಚಾಂಪಿಯನ್ಶಿಪ್ಗಳನ್ನು ನಡೆಯುತ್ತವೆ. ಜೀವನವನ್ನು ಸರಳವಾಗಿ ಮತ್ತು ತಮಾಷೆಯಾಗಿ ಆಸ್ವಾದಿಸುವ ಸಂಸ್ಕೃತಿ ಇವರದ್ದಾಗಿದೆ. ಫ್ಯಾಕ್ಟ್ ನಂಬರ್ 9, ತಂತ್ರಜ್ಞಾನದಲ್ಲಿ ಅಗ್ರಗಣ್ಯರು. ನೋಕಿಯಾ ನಮಗೆಲ್ಲರಿಗೂ ತಿಳಿದಿರುವ ಹೆಸರು, ಆದರೆ ಫಿನ್ಲ್ಯಾಂಡ್ ಅದರ ಹಿಂದೆಯೇ ಸಾಗಿದೆ. ಕ್ಲಾಶ್ ಆಫ್ ಕ್ಲಾನ್ಸ್, ಆಂಗ್ರಿ ಬರ್ಡ್ನಂತಹ ಗೇಮ್ಗಳನ್ನು ಸೃಷ್ಟಿಸಿದೆ. ಲಿನಕ್ಸ್ ಆಪರೇಟಿಂಗ್ ಸಿಸ್ಟಮ್ನ ಮೂಲ ಕರ್ತೃ ಲೈನಸ್ ಟೋರ್ವಾಲ್ಡ್ ಇದೇ ದೇಶದವರು. ಇಂದು ಇದು ಸ್ಟಾರ್ಟಪ್ಗಳ ಮತ್ತು ಆಟ ತಯಾರಿಕೆಯ ಒಂದು ಮಹಾ ಕೇಂದ್ರವಾಗಿದೆ. ಫ್ಯಾಕ್ಟ್ ನಂಬರ್ 10, ಮಿಡ್ನೈಟ್ ಸನ್ ಮತ್ತು ನಾರ್ದರ್ನ್ ಲೈಟ್ಸ್. ನಿಸರ್ಗದ ಅದ್ಭುತ ಕೃಪೆ ಇದಾಗಿದೆ. ಬೇಸಿಗೆಯಲ್ಲಿ ಉತ್ತರ ಫಿನ್ಲ್ಯಾಂಡ್ನಲ್ಲಿ ಸೂರ್ಯನು ಕೆಳಗೆ ಬೀಳುವುದೇ ಇಲ್ಲ. ಇದನ್ನು ಮಿಡ್ನೈಟ್ ಸನ್ ಎಂದು ಕರೆಯುತ್ತಾರೆ. ಮತ್ತು ಚಳಿಗಾಲದಲ್ಲಿ ಆಕಾಶವು ನಾರ್ದರ್ನ್ ಲೈಟ್ಸ್ ಅಥವಾ ಅರೋರಾ ಬೋರಿಯಾಲಿಸ್ನಂತಹ ಜ್ಯೋತಿರ್ಮಯ ನೃತ್ಯದಿಂದ ಪ್ರಕಾಶಿಸುತ್ತದೆ. ಇದು ನಿಜ ಜೀವನದಲ್ಲಿ ನೋಡಬೇಕಾದ ದೃಶ್ಯಗಳಾಗಿವೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿದ್ದವು ಫಿನ್ಲ್ಯಾಂಡ್ 10 ಅದ್ಭುತಗಳು. ಫಿನ್ಲ್ಯಾಂಡ್ ಸರಳತೆ, ನಿಸರ್ಗ, ವಿಶ್ವಾಸ ಮತ್ತು ನವೀನತೆಯ ಸುಂದರ ಮಿಶ್ರಣ. ಸಂತೋಷ, ಶಿಕ್ಷಣ ಮತ್ತು ಜೀವನದ ಗುಣಮಟ್ಟದ ಬಗ್ಗೆ ಇದು ನಮಗೆ ಬಹಳಷ್ಟು ಕಲಿಸುತ್ತದೆ. ನಿಮಗೆ ಯಾವ ಫ್ಯಾಕ್ಟ್ ಇಷ್ಟವಾಯಿತು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ದೇಶದ 10 ಅದ್ಭುತಗಳನ್ನು ನಾವು ತಿಳಿದುಕೊಳ್ಳೋಣ. ನಮಸ್ಕಾರ.